ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಒಂದು ಅದ್ಭುತವಾದಂಥ ಅಡ್ಗೆ ಸೆಟ್ನ ತೊಗೊಬಂದಿನಿ ಲಾಸ್ಟ್ ಟೈಮು ಅಷ್ಟೇ ತುಂಬ ಜನ ಆ, ಅಡ್ಗೆಗಳ ಬಗ್ಗೆ ಕೇಳ್ತಾನೆ ಇದ್ರಿ ಸೊ ಹಾಗಾಗಿ ತುಂಬ ಡಿಸೈನ್ಸ್ನ ತರಿಸಿದ್ದೀವಿ ಈ ಸಾರಿ ಅಂತೂ ಸಿಕ್ಕಾಪಟ್ಟೆ ಡಿಸೈನ್ಸ್ ಬಂದಿದೆ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು ಸೊ ಹಾಗಾಗಿ ನಾನು ಅದಕ್ಕೆ ಒಂದೊಂದೇ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ ಇದರಲ್ಲಿ ತುಂಬ ಅಂದರೆ ತುಂಬ ವೆರೈಟೀಸ್ ಇದೆ ಸೊ ನಿಮ್ಗೆ ಯಾವ್ದು ಬೇಕೋ ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ಇದೇ ಬೇಕು ಅಂತ ಹೇಳಿದ್ರೆ ಅದನ್ನೇ ಕಳಿಸ್ಕೊಡ್ತೀವಿ ಸ್ನೇಹಿತರೆ ಕ್ವಾಲಿಟಿ ಅಂತೂ ಮಸ್ತಾಗಿದೆ ಒನ್ ಇಯರ್ ವಾರಂಟಿ ಇದೆ all over Karnataka free shipping ಇದೆ ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಕೋಬಹುದು ಮತ್ತು ಇದರ ಒಂದು ಸ್ಟೋನ್ ಕ್ವಾಲಿಟಿನೂ ಅಷ್ಟೇ ಹೈ ಕ್ಲಾಸ್ ಆಗಿದೆ ರೇಟ್ ಕೇಳೋದಾದರೆ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಸಿಗ್ತಾ ಇದೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಲಿಮಿಟೆಡ್ ಸ್ಟಾಕ್ ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ ನೆನಪಲ್ಲಿರಲಿ ಸ್ನೇಹಿತರೆ ಇದಕ್ಕೆ ಎಕ್ಸ್ಟ್ರಾ ಚೈನ್ ನೀವು ಹೊರಗಡೆ ತಗೊಳ್ಳೋ ಅವಶ್ಯಕತೆ ಇಲ್ಲ ನಾವು ವಿತ್ ಚೈನೇ ಕೊಡ್ತಾ ಇದ್ದೀವಿ ನೀವು ಯಾವ್ದು ಬೇಕೋ ಅದನ್ನು ಸ್ಕ್ರೀನ್ಶಾಟ್ ಅಷ್ಟೇ ತಗೊಂಡು ನಮಗೆ ಕಳಿಸಿ ಇದು ಬೇಕು ಅಂತ ಹೇಳಬೇಕಷ್ಟೇ ಫ್ರೆಂಡ್ಸ್ ನೋಡ್ತಾ ಇರ್ಬೋದು ಇವತ್ತೊಂದು ತ್ರೀ ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿರುವಂಥ ನೆಕ್ಲೆಸ್ ಸೆಟ್ನ ತೊಗೊಂಬಂದಿನಿ ಸಖತ್ತಾಗಿದೆ ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ ಬ್ಯೂಟಿಫುಲ್ ಆಗಿದೆ ಲಕ್ಷ್ಮಿ ಅಂತೂ ಕಾರ್ವಿಂಗ್ ಮಾಡಿರೋ ಥರ ಇದೆ ವರ್ಕ್ಮೆನ್ಶಿಪ್ ಅಂತೂ ಮಸ್ತಾಗಿದೆ ಸ್ನೇಹಿತರೆ ಕೆಳಗಡೆ ಪರ್ಲ್ ಹಾಕಿದ್ದಾರೆ ಮತ್ತು ಮೇಲ್ಗಡೆ ಪಿಂಕ್ ಸ್ಟೋನು ಆನಂತರ ಗ್ರೀನ್ ಸ್ಟೋನು ನಂತರ ಲಕ್ಷ್ಮಿ ಅದಕ್ಕೆ ಮೇಲ್ಗಡೆ ಒಂದು ಆರ್ಚ್ ಸ್ಟೋನಲ್ಲಿ ಆರ್ಚ್ ಮಾಡಿದ್ದಾರೆ ಸಖತ್ತಾಗಿದೆ ಎರಡು ಕರ್ಬೂಜ ಮಣಿಗಳನ್ನು ಹಾಕಿ ಮೇಲ್ಗಡೆ ಎರಡು ಚಕ್ರ ಹಾಕಿ ಒಂದು ರೋಪ್ ಚೈನಲ್ಲಿ ಇದನ್ನು ಹ್ಯಾಂಗ್ ಮಾಡಿದ್ದಾರೆ ಸಖತ್ತಾಗಿ ಕಾಣಿಸ್ತಿದೆ ಅದಕ್ಕೆ ತಕ್ಕನಾದಂತಹ same three gram gold polish ಇದೇನೆ ಚೈನನ್ನು ಎಕ್ಸ್ಟ್ರಾ ಚೈನನ್ನು ಕೂಡ ಕೊಟ್ಟಿದ್ದಾರೆ ಲೆಂತ್ ಕೇಳೋದಾದರೆ ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೋರ್ ಇಂಚಸ್ ಬರುತ್ತೆ ಅಂತ ಹೇಳ್ಬೋದು ಕ್ವಾಲಿಟಿ ಅಂತೂ ಮಸ್ತಾಗಿದೆ ಮತ್ತು ಇದಕ್ಕೆ ಫೈವ್ ಇಯರ್ಸ್ ವಾರಂಟಿ ಇದೆ ಸ್ನೇಹಿತರೆ ಎರಡೂ ಕಡೆ ಸೇಮ್ ಪಾಲಿಶ್ ಆಗಿದೆ ಅಂತ ಹೇಳ್ಬೋದು ರೇಟ್ ಕೇಳೋದಾದರೆ ಜಸ್ಟ್ ಸಿಕ್ಸ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with all over Karnataka free shipping cash on delivery ಇಲ್ಲ ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಲಿಮಿಟೆಡ್ ಸ್ಟಾಕ್ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಇವತ್ತೊಂದು ಪಂಚಲೋಹದ ಚೈನ್ನ ತೊಗೊಂಬಂದಿದ್ದೀನಿ ತುಂಬ ರಿಯಲ್ ಆಗಿ ಹೆಂಗೆ ಕಾಣಿಸುತ್ತೆ ಅಂತ ಸಾಕಷ್ಟು ಜನ ಕೇಳ್ತಿದ್ರಿ ಹಾಗಾಗಿ ನಾನು ಲೈಟನ್ ಬೆಳಕಲ್ಲ ನ್ಯಾಚುರಲ್ ಬೆಳಕಲ್ಲಿ ಹೆಂಗೆ ಕಾಣಿಸುತ್ತೆ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ ನೋಡ್ತಾ ಇದ್ದೀರಲ್ಲ ನಿಜವಾಗ್ಲೂ ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗೆ ಕಾಣಿಸುತ್ತೆ ಸ್ನೇಹಿತರೆ ಇದೆಲ್ಲ ಸಿಂಗಲ್ ಲೈನು ಡಬಲ್ ಲೈನ್ ಅಲ್ಲ ಸಿಂಗಲ್ ಲೈನ್ ಚೈನು ನೋಡ್ತಾ ಇರ್ಬೋದು ಡಿಸೈನು ತುಂಬ ಅಂದರೆ ತುಂಬ ರೇರ್ ಡಿಸೈನ್ ಅಂತ ಹೇಳ್ಬೋದು ಬಾಕ್ಸ್ ಟೈಪ್ ಚೈನ್ ಇದೆ ಮಧ್ಯದಲ್ಲಿ ಒಂದೊಂದು ಪೈಪನ್ನು ಕೊಟ್ಟಿದ್ದಾರೆ ತುಂಬ ಅಂದರೆ ತುಂಬ ಹೆವಿ ಕ್ವಾಲಿಟಿ ಚೈನ್ ಅಂತ ಹೇಳ್ಬೋದು ನೋಡಿ ಎಷ್ಟು ಬೇಕಾದರೂ ಸ್ಟಾಕ್ ಇದೆ ಆರಾಮಾಗಿ ನೀವು ಪರ್ಚೇಸ್ ಮಾಡ್ಬೋದು ಮಧ್ಯದಲ್ಲಿ ಡಬ್ಲ್ಯೂ ಬೇಕಂದ್ರೂ ಕೊಡ್ತೀನಿ ಎಸ್ ಹುಕ್ ಅಂತೂ ಬೇಕಂದ್ರೂ ಕೊಡ್ತೀನಿ ಯಾರಿಗಾದ್ರೂ ಎಸ್ ಹುಕ್ ಬೇಕಂದರೆ ನನಗೆ ಎಸ್ ಹುಕ್ ಬೇಕು ಅಂತ ನೀವು ಕಾಮೆಂಟ್ ಹಾಕಿ ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ with all over Karnataka free shipping cash on delivery ಇಲ್ಲ ಸ್ನೇಹಿತರೆ per chain just five hundred ರುಪೀಸ್ಗೆ ಕೊಡ್ತಾ ಇದ್ದೀವಿ with free shipping Karnataka cash on delivery ಇಲ್ಲ ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇರುತ್ತೆ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಅಬ್ಬಬ್ಬಬ್ಬ ಮತ್ತೆ ರೀಸ್ಟಾಕ್ ಆಗ್ಬಿಟ್ಟಿದೆ ಸ್ನೇಹಿತರೆ ತುಂಬ ಜನ ತುಂಬ ದಿವಸದಿಂದ ನೀವು ಕಾಯ್ತಿದ್ದಂತಹ ಸೆಟ್ಟು ನೋಡ್ತಾ ಇದ್ದೀರಲ್ಲ ಪಟ್ಟಿ ಚೈನ್ ಅಂತೂ ಮಸ್ತಾಗಿದೆ ದೊಡ್ಡದಾಗಿದೆ ಒನ್ ಗ್ರಾಮ್ ಗೋಲ್ಡ್ ಸ್ನೇಹಿತರೆ ಸೂಪರ್ ಆಗಿದೆ ಟೂ ಇಯರ್ಸ್ ವಾರಂಟಿ ಇದೆ Deesa fashion own product ಮತ್ತು ಲಾಸ್ಟ್ ಟೈಮ್ ಗ್ರೀನಲ್ಲಿ ಬಂದಿತ್ತು ಈ ಸಾರಿ ಬಂದು ಲೈಟ್ ಪಿಂಕ್ ಮಿಂಟ್ ಪಿಂಕ್ ಅಂತ ಹೇಳ್ತಾರೆ ನೋಡ್ತಾ ಇದ್ದೀರಲ್ಲ ಸುತ್ತಲೂ ವೈಟ್ ಸ್ಟೋನ್ ಹಾಕಿದ್ದಾರೆ ಮಧ್ಯದಲ್ಲಿ ದಪ್ಪದು ಏನು ಮಿಂಟ್ ಪಿಂಕ್ ಸ್ಟೋನ್ ಹಾಕಿದ್ದಾರೆ ಸಖತ್ತಾಗಿ ಕಾಣಿಸುತ್ತೆ ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸು ಇಯರಿಂಗ್ಸು ಅಷ್ಟೇ ಪುಷಪ್ ಟೈಪು ಬ್ಯಾಕ್ ಸೈಡ್ಗೆ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ ಎಷ್ಟು ಅಂದ್ಕೊಂಡಿದ್ದೀರಾ ಜಸ್ಟ್ ತ್ರೀ ಏಯ್ಟಿ ರುಪೀಸ್ಗೆ ಸಿಗ್ತಿದೆ ಈ ಚಾನ್ಸು ಪ್ರತಿ ಸಾರಿ ಸಿಗೋದಿಲ್ಲ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಸ್- ಮತ್ತೆ ಸ್ಟಾಕ್ ಸಿಗೋದು ಕಷ್ಟ ಆಗುತ್ತೆ ಬೇಕಂದರೆ ಡಾರ್ಕ್ ಪಿಂಕ್ ಬೇಕಂದ್ರೂ ಕೂಡ ಸಿಗುತ್ತೆ rate three eighty all over Karnataka free shipping cash on delivery ಇಲ್ಲ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount friends ನೋಡ್ತಾ ಇರ್ಬೋದು ಇವತ್ತೊಂದು ತ್ರೀ ಗ್ರಾಮ್ ಗೋಲ್ಡ್ ಬ್ಯೂಟಿಫುಲ್ ಆಗಿರುವಂಥ ನೆಕ್ಲೆಸ್ನ ತೊಗೊಂಬಂದಿನಿ ನಿಮ್ಗೆಲ್ಲರಿಗೂ ಇದರ ಒಂದು ಕಲರು ಮತ್ತು ಕ್ವಾಲಿಟಿ ಗೊತ್ತಾಗಲಿ ಅಂತ ನ್ಯಾಚುರಲ್ ಆಗಿ ಬೆಳಕಲ್ಲಿ ನ್ಯಾಚುರಲ್ ಬೆಳಕಲ್ಲಿ ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಸಂಪೂರ್ಣವಾಗಿ three gram gold copper based set ಅಂತ ಹೇಳ್ಬೋದು ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ ಮಸ್ತಾಗಿದೆ ಅಂತ ಹೇಳ್ಬೋದು ನೋಡ್ತಾ ಇದ್ದೀರಲ್ಲ ಪೆಂಡೆಂಟು ಅಷ್ಟೇ ಇದಕ್ಕೆ ಹಾಕಿರೋದೆಲ್ಲನೂ ಕುಂದನ್ ಸ್ಟೋನ್ ಸ್ನೇಹಿತರೆ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನ್ಗಳಂತ ಹೇಳ್ಬೋದು ಚೈನ್ ನೋಡ್ತಾ ಇದ್ದೀರಲ್ಲ ಮ್ಯಾಂಗೋ ಡಿಸೈನ್ ಚೈನನ್ನು ಹಾಕಿದ್ದಾರೆ ಪಟ್ಟಿ ಹಾಕಿ ಮ್ಯಾಂಗೋ ಡಿಸೈನ್ ಹಾಕಿರೋದ್ರಿಂದ ಮಸ್ತಾಗಿದೆ ಲೆಂತ್ ಬಂದು ಆಲ್ಮೋಸ್ಟ್ ಇದು ಆ, ಒಂದು ತರ್ಟಿ ಇಂಚಸ್ ಬರುತ್ತೆ ಮತ್ತು ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ ಮತ್ತು ಜುಮ್ಕಾ ನೋಡ್ತಾ ಇರ್ಬೋದು ಜುಮ್ಕಾ ಎಲ್ಲನೂ ಥ್ರೆಡ್ ಟೈಪ್ ಸ್ನೇಹಿತರೆ ಚಿನ್ನದಲ್ಲಿ ಹೇಗೆ ನೋಡ್ತೀರಾ ಅದೇ ಟೈಪ್ ಇರುತ್ತೆ ಎರಡಕ್ಕೂ ಕಾಂಬಿನೇಷನ್ ಮಸ್ತಾಗಿದೆ ಅಂತ ಹೇಳ್ಬೋದು ಮತ್ತು ಕ್ವಾಲಿಟಿನೂ ಅಷ್ಟೇ ಇದಕ್ಕೆಲ್ಲನೂ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ ಮೋಪ್ಗಳು ನೋಡಿ ಎಷ್ಟು ಮೋಪ್ಗಳನ್ನ ಹಾಕೊಂಡು ಹೋಗಿದ್ದಾರೆ ಅಂತ ಸಖತ್ತಾಗಿದೆ ಅಲ್ಲ ರೇಟ್ ಕೇಳೋದಾದ್ರೆ just thousand six hundred full ಸೆಟ್ಗೆ ಬೇಗ ಬೇಗ ಪರ್ಚೇಸ್ ಮಾಡಿ ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ ಫ್ರೆಂಡ್ಸ್ ನೋಡ್ತಾ ಇರ್ಬೋದು ಒಂದು ಅದ್ಭುತವಾದಂಥ ಸೆಟ್ನ ತೊಗೊಂಬಂದಿನಿ ದೀಸಾ ಫ್ಯಾಷನ್ ಅಂದರೆ ಹಾಗೆ ಸ್ನೇಹಿತರೆ ಪ್ರತಿ ದಿವಸ ಏಳರಿಂದ ಹತ್ತು ಹೊಸ ಹೊಸ ಪ್ರಾಡಕ್ಟ್ನ ಲಾಂಚ್ ಮಾಡ್ತಾನೆ ಇರ್ತೀವಿ ಸೊ ಇವತ್ತು ತಗೊಬಂದಿರೋದು ಮಾಟಿ ಕಮ್ ಬೆಳ್ಳಿ ಮೋಡ ಜುಮ್ಕಾ ಎಸ್ ಸ್ನೇಹಿತರೆ ಹೊರಗಡೆ ಎಲ್ಲನೂ ತುಂಬ ಅಂದರೆ ತುಂಬಾ ಕಾಸ್ಟ್ಲಿಯಾಗಿ ಮಾರುವಂತಹ ಒಂದು ಜುಮ್ಕಾ ಪ್ಲಸ್ ಮಾಟಿಯನ್ನು ತೊಗೊಬಂದಿನಿ ಎಸ್ ಸ್ನೇಹಿತರೆ ಇದು ಪಂಚಲೋಹದ್ದು ಸೊ ಸಖತ್ತಾಗಿದೆ ನೋಡ್ತಾ ಇದ್ದೀರಲ್ಲ ಮತ್ತು ಸ್ಟೋನ್ ಕ್ವಾಲಿಟಿನೂ ಅಷ್ಟೇ ಫಸ್ಟ್ ಕ್ವಾಲಿಟಿ ಅಂತ ಹೇಳ್ಬೋದು ನಮ್ಮ ಬೆಳ್ಳಿ ಮೋಡ ಜುಮ್ಕಾಗಳೆಲ್ಲ ಚಿನ್ನಕ್ಕೂ ಇದಕ್ಕೂ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಇಲ್ಲ ತಿರ್ಪಾನು ಅಷ್ಟೇ ಹೆವಿ ತಿರ್ಪಗಳು ಬರ್ತವೆ ಆ, ಏನು ಆ, ತೆಳ್ಳಗಿರುವಂಥ ತಿರ್ಪ ಅಲ್ಲ ಗಟ್ಟಿ ತಿರ್ಪ ಬರುತ್ತೆ ಮತ್ತು ಇದಕ್ಕೂ ಚಿನ್ನಕ್ಕೂ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಇರೋದಿಲ್ಲ ಇದು ಕ್ವಾಲಿಟಿ ಮತ್ತು ವೆಯ್ಟ್ ಎರಡೂ ಕೂಡ ಸಖತ್ತಾಗಿರುತ್ತೆ ಮತ್ತು ಇದಕ್ಕೆ ನಾವು ಟೂ ಇಯರ್ಸ್ ವಾರಂಟಿ ಕೊಡ್ತೀವಿ ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಆಗಿರೋದ್ರಿಂದ ರೇಟ್ ಕೇಳೋದಾದರೆ ಎರಡು ಸೇರಿಸಿ ಮಾಟಿ ಮತ್ತು ಜುಮ್ಕಾ ಎರಡನ್ನೂ ಸೇರಿಸಿ ಜಸ್ಟ್ ತೌಸಂಡ್ ತ್ರೀ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ with all over Karnataka free shipping ಬೇಗ ಬೇಗ ಪರ್ಚೇಸ್ ಮಾಡಿ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಸೂಪರ್ ಆಗಿರುವಂತಹ ಒಂದು ಸ್ಟೋನ್ ಬ್ಯಾಂಗಲ್ಸ್ನ ತಗೊಂಬಂದಿನಿ. ಬ್ಯಾಂಗಲ್ಸ್ನ ನೋಡ್ತಾ ಇರ್ಬೋದು, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಆ, ಒಂದು ವೈಟು, ಒಂದು ಗ್ರೀನು ಮತ್ತೆ ಒಂದು ವೈಟು. ಸೊ ಕಾಂಬಿನೇಷನ್ ಮಾಡಿದ್ದೀವಿ, ಸಖತ್ತಾಗಿದೆ ಅಲ್ಲ? ಸೊ ನಿಮಗೆ ಎರಡು ಸೆಟ್ ಅಂದರೆ ಎರಡು ಸೆಟ್ ಬೇಕಂದ್ರೂ ತೊಗೋಬೋದು, ಒಂದು ಪ್ಲಸ್ ಒಂದು ಎರಡು ಸೆಟ್ ಬೇಕಂದ್ರೂ ತೊಗೋಬೋದು. ಇಲ್ಲ ನನಗೆ ಒಂದೇ ಸೆಟ್ ಬೇಕಂದ್ರೆ ಒಂದೇ ಸೆಟ್ ಬೇಕಂದ್ರೂ ಕೊಡ್ತೀವಿ. Two point four, two point six, two point eight, two ಟೆನ್ನಲ್ಲೂ ಕೂಡ ಸಿಗುತ್ತೆ ಸ್ನೇಹಿತರೆ. ಯಾವ ಸೈಜ್ ಬೇಕಂದ್ರೂ ಸಿಗುತ್ತೆ. ಅಲ್ಲಿಗೆ ಗ್ರೀನ್ ಮತ್ತು ವೈಟಲ್ಲಿ ಸಿಗುತ್ತೆ, ಪಿಂಕಲ್ಲಿ ಸಿಗೋದಿಲ್ಲ ಸ್ನೇಹಿತರೆ. ಪಿಂಕ್ ಕೇಳಬೇಡಿ ದಯವಿಟ್ಟು. ಮತ್ತು ಕ್ವಾಲಿಟಿ ಬಗ್ಗೆ ಅಂತೂ ಮಾತಾಡೋಂಗಿಲ್ಲ. ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್. ನೋಡ್ತಾ ಇರ್ಬೋದು, ಇದು ಒನ್ ಗ್ರಾಮ್ ಗೋಲ್ಡು, ಸೂಪರ್ ಆಗಿದೆ. ಏಡಿ ಸ್ಟೋನನ್ನು ಹಾಕಿ ಮಾಡಿರುವಂತಹದ್ದು, ಸಂಪೂರ್ಣವಾಗಿ ಸ್ಟೋನೇ ಇದೆ. ಇದು ನಾರ್ಮಲ್ ರೇಟ್ ತುಂಬ ಕಾಸ್ಟ್ಲಿ ಇದೆ ಸ್ನೇಹಿತರೆ. ಸೊ ಇವಾಗ ನಾವು ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಜಸ್ಟ್ ಒಂದು ಸೆಟ್ಗೆ ಫೈವ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದೀವಿ. ನಿಮಗೆ ಎರಡು ಸೆಟ್ ಬೇಕಂದರೆ ತೌಸಂಡ್ ರುಪೀಸ್ ಆಗುತ್ತೆ. ಇದು ನಾರ್ಮಲ್ ರೇಟ್ ಬಂದ್ಬಿಟ್ಟು ತುಂಬ ಕಾಸ್ಟ್ಲಿ ಇದೆ ಸ್ನೇಹಿತರೆ, more than thousand five hundred ಇದೆ. ಇದನ್ನು ನಿಮಗೆ ತುಂಬ ಅಂದರೆ ತುಂಬ ಕಡಿಮೆ ರೇಟಿಗೆ ಕೊಡ್ತಾ ಇದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ.